ನಿಲ್ಲಬಾರ್ದು ಅಂತ.
ಅವೈಜ್ಞಾನಿಕ ರೈಲ್ವೆ ಕೆಳ ಸೇತುವೆ ನಿರ್ಮಾಣದಿಂದಾಗಿ ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ಸಾರ್ವಜನಿಕರು ಮತ್ತು ವಾಹನ ಸವಾರರು ತಮ್ಮ ಗ್ರಾಮಗಳತ್ತ ತಲುಪಲು ಪರದಾಡುವಂತಾಗಿದೆ.
ಮತ್ತೆ ಅಲ್ಲಿ ನೀರು ನಿಂತು ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ನೋಡ್ರಿ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಕೆರೆಕಟ್ಟೆಗಳು ತುಂಬಿದರೆ ಸೋಮಗುದ್ದು ಗ್ರಾಮದ ಬಳಿ ರೈಲ್ವೆ ತೆರೆದ ಗೇಟ್ ಬಳಿ ಹಳಿ ದಾಟುವಾಗ ರೈಲಿಗೆ ಆಟೋ, ದ್ವಿಚಕ್ರ ವಾಹನ ಸವಾರರು ರೈಲು ಅಪಘಾತಕ್ಕೆ ತುತ್ತಾಗಿ ಸಾವು ನೋವುಗಳು ಹೆಚ್ಚಾಗಿದ್ದರಿಂದ ಕೇಂದ್ರ ಸರ್ಕಾರ ರೈಲ್ವೆ ಹಳಿ ಕೆಳಗೆ ಸೇತುವೆ ನಿರ್ಮಾಣ ಮಾಡಿದೆ.
ಈ ಮಾಧ್ಯಮ ಮಿತ್ರರು ಸ್ವಲ್ಪ ಈ ವಿಚಾರದ ಬಗ್ಗೆ ಮಾಧ್ಯಮದಲ್ಲಿ ನೋಡಿ, ಎಷ್ಟೋ ನೀರಿದೆ ಇಲ್ಲಿ.
ಮಳೆ ಬಂದರೆ ನೀರು ಎಲ್ಲೂ ಹರಿಯಲು ಜಾಗವಿಲ್ಲದೆ ಅವೈಜ್ಞಾನಿಕ ಸೇತುವೆ ಕಾಮಗಾರಿ ಮುಗಿಸಿ ರೈಲ್ವೆ ಇಲಾಖೆ ಕೈತೊಳೆದುಕೊಂಡಿದೆ.
ನೋಡಿ, ಈ ಥರ ಆದರೆ ಯಾವ ಥರ ಓಡಾಡ್ಬೇಕು ವೆಹಿಕಲ್ಗಳು, ಜನಗಳು.
ಸುಮಾರು ವರ್ಷಗಳಿಂದ ಮಳೆ ಬಂದರೆ ಇದೇ ಗೋಳು. ಈ ಬಗ್ಗೆ ಪ್ರತಿಭಟನೆ, ದೂರು ನೀಡಿದ್ರೂ ಯಾವ ಪ್ರಯೋಜನವಾಗಿಲ್ಲ ಎಂದು ದೂರಿದ್ದಾರೆ. ಮಳೆ ಬಂದಾಗ ಬಸ್, ದ್ವಿಚಕ್ರ ವಾಹನ ಸವಾರರು, ರೈತರು ಈ ಭಾಗದಲ್ಲಿ ಸಂಚರಿಸುವುದು ದುಸ್ತರ.
ಮಾಧ್ಯಮ ಮಿತ್ರರು ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಮಳೆ ನೀರು ಕಡಿಮೆ ಆಗುವ ತನಕ ಸಂಚರಿಸುವಂತಿಲ್ಲ. ಈ ಸಂಬಂಧ ಹಿಂದೆ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ನಡೆಸಿ ಸಂಬಂಧಪಟ್ಟ ಇಲಾಖೆ ಗಮನ ಹರಿಸಿದ್ರೂ ಯಾವ ಪ್ರಯೋಜನವಾಗಿಲ್ಲ.
ಏ ಅಪ್ಪಿ,
ಸೊಂಡಕೆರೆ, ಸೋಮಗುದ್ದು, ಗಂಜಿಗುಂಟೆ, ಹಿರೇ ಚಿಕ್ಕಮದುರೆ, ಗಂಜಿಗುಂಟೆ ತಾಂಡ, ಚಿಗತನಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಇದೇ ಮಾರ್ಗವಾಗಿದ್ದು, ಮಳೆ ಬಂದು ನೀರು ನಿಂತರೆ ಸುತ್ತಿ ಬಳಸಿ ಕಮ್ಮತ್ ಮರಿಕುಂಟೆ ಮಾರ್ಗವಾಗಿ ಹೋಗಬೇಕಾಗುತ್ತದೆ.
ಹುಷಾರ್ ಕಣವು, ಸೈಲೆನ್ಸರ್ ನೀರು ಹೋದ್ವಲ್ಲ, ಆಗಲ್ಲ ಕಣವು. ನೋಡ್ರಿ, ಒಂದು 3 ಅಡಿ ನೀರಿದೆ ಇಲ್ಲಿ. ವೆಹಿಕಲ್ ಹೋಗೋಕ್ಕೆ ಬರೋದಿಲ್ಲ.
ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ರೈಲ್ವೆ ಇಲಾಖೆ ನಿರ್ಮಿಸಿರುವ ಕೆಳ ಸೇತುವೆಗಳ ಮಾರ್ಗಗಳು ಇದೇ ಗೋಳಾಗಿದೆ.
ಮಾಧ್ಯಮ ಮಿತ್ರರು ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ವಿನಂತಿ.
ಯಾವುದೇ ವಾಹನಗಳು ಸಂಚರಿಸುವಂತಿಲ್ಲ. ಆದ್ದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಿದೆ.
ಚಿಕ್ಕಮದುರೆ ಮಲ್ಲಿಕಾರ್ಜುನ್,
ಕೆಳ ಸೇತುವೆ ಇದ್ದು ಇಲ್ಲದಂತಾಗಿದೆ.
ನಮಸ್ಕಾರ.
ಮಳೆ ಬಂದರೆ ಕೆಳ ಸೇತುವೆಯಲ್ಲಿ ನೀರು ತುಂಬಿಕೊಂಡು ಜನ ಹಾಗೂ ವಾಹನಗಳು ಸಂಚಾರ ಮಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ ಉಂಟಾಗಿದೆ.
ನೋಡಿ,
ಕೂಡಲೇ ಸಂಬಂಧಪಟ್ಟ ರೈಲ್ವೆ ಇಲಾಖೆಯವರು ಅವ್ಯವಸ್ಥೆಯನ್ನ ಇಲಾಖೆಯವರು ಸರಿಪಡಿಸುವರೇ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಒಂದು ವಾರ ಆಗಿದೆ ಅಷ್ಟೇ ಕಾಮಗಾರಿ ಮಾಡಿ, ನೀರು ನಿಲ್ಲಬಾರ್ದು.